ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೀರ್ತಿ ಅವರು ಲಕ್ಷ್ಮಿ ಆರತಿ ಮಾಡೋದನ್ನು ಯಾರಿಂದಲೂ ತಡೆಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ಎಲ್ಲರೂ ವಾಯ್ಸ್ ಬಂದ ಕಡೆ ನೋಡ್ತಾರೆ, ಕೀರ್ತಿ ಅವರು ನಿಂತಿರ್ತಾರೆ. ಇದು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ, ಏನಿದು ಸತ್ ಸತ್ತಿದ್ದಾಳೆ ಅಂತ ಅಂದ್ಕೊಂಡ್ರೆ ಬದುಕು ಬಂದಿದ್ದಾರಲ್ಲ ಅಂತ. ಕಾವೇರಿ ಅವರು ಮಾತ್ರ ನಾನು ಕೀರ್ತಿ ಕೀರ್ತಿ ಅಂತ ಅವಳ ಹೆಸರನ್ನೇ ಜಪ ಮಾಡೋದ್ರಿಂದ ಎಲ್ಲ ಕಡೆ ಅವಳೇ ಕಾಣ್ತಾಳೆ ಅಂತ ಅಂದ್ಕೊಂಡು ಹಾಲಿಗೆ ಬರ್ತಾರೆ. ನೋಡಿದ್ರೆ ಎದುರುಗಡೆ ಕೀರ್ತಿನೇ ನಿಂತಿರ್ತಾಳೆ. ಅವ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಇನ್ನು ನನ್ನ ನನ್ನ ಕತೆ ಮುಗೀತು, ಆ ಗೊಂಬೆ ಅವನು ಹೇಳಿರೋ ಥರ ನಾನು ಹೊರಗೋಗೋ ಟೈಮು ಬಂತು ಅನಿಸುತ್ತೆ, ಹೇಗೆ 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 ಹೇಗಪ್ಪ ಈ ಸಿಚುವೇಶನ್ನ ನಾನು ಮ್ಯಾನೆ ಮ್ಯಾನೇಜ್ ಮಾಡೋದು ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಕೀರ್ತಿ ವೈಶ್ ಹೇಗಿದೆಯಾ ಅಂತ ಹೇಳ್ತಾರೆ. ಇದು ನೋಡಿ ಎಲ್ಲರೂ ನಾನು ಹೇಗಿದ್ರೆ ನೀ ಇನ್ನಗೇನು, ನನಗೆ ನೂರೆಂಟು ತಾಪತ್ರಯಗಳಿದೆ, ನೀನೀಗಲೇ ಹೋಗ್ಬಿಡು ಅಂತ ಹೇಳ್ತಾರೆ. ಇಲ್ಲ ವೈಶ್, ನಾನು ಮಾತಾಡಲೇಬೇಕು, ನೀವೆಲ್ಲ ಅಂದ್ಕೊಂಡಿರೋ ಥರ ನಾನು ಬೆಟ್ಟದಿಂದ ತಪ್ಪಿಸ್ಕೊಂಡು ಹೆದರ್ಕೊಂಡು ಓಡೋದೆ ಅಂತ ಅಂದ್ಕೊಂಡ್ರಾ? ಇಲ್ಲ, ನಾನು ಬೆಟ್ಟದಿಂದ ನನ್ನನ್ನು ಕಾವೇರಿ ಆಂಟಿ ತಳ್ಳಿ ಬೀಳಿಸಿದ್ರು ಅಂತ ಹೇಳಿದಾಗ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾರೆ. ಎನಫ್ ಕೀರ್ತಿ, ನಮ್ಮಮ್ಮ ನಿನ್ನನ್ನು ಸ್ವಂತ ಮಗಳ ಥರ ನೋಡ್ಕೊಂಡಿದ್ರು, ನೀನು ನೋಡಿದ್ರೆ ಈ ಥರ ಎಲ್ಲ ಮಾತಾಡ್ತಿದ್ದೀಯ, ನಾಚಿಕೆ ಆಗಲ್ವ ನಿನಗೆ ಅಂತ ಹೇಳ್ತಾರೆ. ಇಲ್ಲ ವೈಶ್, ನಾನು ಹೇಳ್ತಿರೋದೆಲ್ಲ ಸತ್ಯ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕೃಷ್ಣ ಅವರು, ನೀನು ಯಾರ ಬಗ್ಗೆ ಮಾತಾಡ್ತಾ ಇದೀಯಾ, ನನ್ನ ಹೆಂಡತಿ ಅವಳು, ಅವಳು ಹೀಗೆಲ್ಲ ಮಾಡ್ತಾಳೆ ಅನ್ನೋದಕ್ಕೆ ನನಗೆ ನಮ್ಮ ನಂಬೋಕ್ಕೆ ಆಗಲ್ಲ. ನೀನು ಏನೇನೋ ಹೇಳಿಬಿಟ್ರೆ ಅವಳ ಬಗ್ಗೆ ನಾನು ತಪ್ಪಭಿಪ್ರಾಯ ಮೂಡಿಸ್ಕೊಳ್ತೀನಿ ಅಂದ್ಕೊಂಡಿದ್ದೀಯಾ, ನನ್ನ ಹೆಂಡತಿ ಏ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಅಂಕಲ್ ನೀವು ಸ್ವಲ್ಪ ಸುಮ್ಮ ಸುಮ್ಮನಿರಿ, ನಾನು ಎಲ್ಲನೂ ಅರ್ಥ ಅರ್ಥ ಮಾಡಿಸ್ತೀನಿ ನಿನಗೆ ನಿಮಗೆ, ಇದನ್ನೆಲ್ಲ ಮಾಡಿದ್ದು ಕಾ ಕಾವೇರಿ ಆಂಟಿನೇ ಅಂತ ಅಂದ್ಬಿಟ್ಟು ಕ್ಲಾಪ್ಸ್ ಹಾಕ್ತಾರೆ. ಅಷ್ಟರಲ್ಲಿ ರೌಡಿಗಳು ಬರ್ತಾರೆ. ರೌಡಿಗಳನ್ನ ನೋಡಿದ ಕೃಷ್ಣ ಅವರು, ಇವರೇ ದಾಂಡಿಗರು, ಅವತ್ತು ಬೇಡದೇ ಇರೋ ಕೆಲಸಗಳೆಲ್ಲ ಮಾಡಿ ನನ್ನ ಕೈಗೆ ಸಿಕ್ಕಾಕೊಂಡಿದ್ರು ಅಂತ ಹೇಳ್ತಾರೆ. ಆಗ ರೌ ರೌಡಿಗಳು, ಸರ್ ನೀವು ಅಂದ್ಕೊಂಡಿದ್ದೀರಾ ನೀವು ನಮ್ಮನ್ನು ಹಿಡಿದ್ರಿ ಅಂತ, ಇಲ್ಲ ಸರ್, ಅದೆಲ್ಲ ನಮ್ಮ ನಾಟಕದ ಒಂದು ಭಾಗವಾಗಿತ್ತು, ನಾವೇ ನಿಮ್ಮ ಕೈಗೆ ಸಿಗಾಕೊಂಡಿದ್ದು, ನಾವು ನಿಯತ್ತಿನ ಜನ, ದುಡ್ಡು ಯಾ ಯಾರು ಕೊಡ್ತಾರೋ ಅವ್ರ ಕಡೆ ಕೆಲಸ ಮಾಡೋರು, ಇದನ್ನೆಲ್ಲ ಮಾಡು ಅಂತ ಹೇಳಿದ್ದು ಕಾವೇರಿ ಅವರೇ ಅಂತ ಹೇಳ್ತಾರೆ. ಕಾವೇರಿ ಅವರು ತಕ್ಷಣವೇ ಈ ರೌಡಿಗಳು ನನ್ನ ಭಾಗದಿಂದ ನನ್ನನ್ನು ಬಿಟ್ಟು ತುಂಬ ದೂರ ಹೋಗ್ಬಿಟ್ಟಿದ್ದಾರೆ, ಇವಾಗ ಇವ್ರು ನನ್ನ ಮಾತು ಕೇಳಲ್ಲ, ನಾನು ಹೇಗಪ್ಪ ಇವ್ರನ್ನ ಮೇಂಟೈನ್ ಮಾಡೋದು ಅಂದ್ಕೊಂಡು ಆದರೂ ಕೂಡ ಸಾವರಿಸ್ಕೊಂಡು, ಏನರೋ ಹೇಳ್ತಾ ಇದ್ದೀರಾ, ಅವಳು ಅವಳ ಹತ್ರ ಕೋಟಿ ಕೋಟಿ ದುಡ್ಡು ದುಡ್ಡು ಇಸ್ಕೊಂಡು ಇವಾಗ ನನ್ನ ಮೇಲೆ ಆಪಾದನೆನ ಹಾಕ್ತಿದ್ದೀರಾ ಇದು ಅಂತ ದಬಾಯಿಸ್ತಾರೆ. ಮೇಡಮ್, ನಾವು ದುಡ್ಡಿಗಾಗಿ ಕೆಲಸ ಮಾಡೋರು ನಿಜ, ಆದರೆ ಪಕ್ಷಪಾತ ಮಾಡಲ್ಲ, ನಾವು ನಿಯತ್ತಾಗಿರ್ತೀವಿ ಅಂತ ಹೇಳ್ತಾರೆ. ಸರ್ ನೀವು ನಂಬಿ ಬಿಡಿ, ಆದರೆ ಇದನ್ನೆಲ್ಲ ಮಾಡಿಸಿದ್ದೆ ನಿಮ್ಮ ಮಿಸ್ಸಸ್ಸು ಅಂತ ಹೇಳ್ತಾರೆ. ಇದನ್ನು ಕೇಳಿ ವ ವೈಷ್ಣವ್ ಅವರು, ಅಮ್ಮ ಯಾ ಯಾರ್ಯಾರೋ ಬಂದು ಏನೇನೋ ಹೇಳ್ತಿದ್ದಾರೆ, ನೀನೇ ನಿಜ ಹೇಳ್ಬಿಡಮ್ಮ ಏನು ಅಂತ ಅಂತ ಹೇಳ್ತಾರೆ. ಕೃಷ್ಣ, ಅವಳನ್ನೇನೋ ಕೇಳ್ತೀಯಾ, ಈ ಕೀರ್ತಿ ದೇ ದೇಸೆಯಿಂದ ಹಾದಿ ಬೀದಿಲೋಗೋ ರೌಡಿಗಳೆಲ್ಲ ನಮ್ಮ ಮನೆಗೆ ಬಂದು ಸಾಕ್ಷಿ ಹೇಳೋ ಥರ ಆಗಿದೆ. ಇದಕ್ಕೆಲ್ಲ ಕಾರಣನೇ ಈ ಕೀರ್ತಿ. ಹೋಗು ಮನೆಯಿಂದ ಆಚೆ ಅಂತ ಹೇಳ್ತಾರೆ. ಅಂಕಲ್, ನೀವು ಒಂದು ಸ್ವಲ್ಪ ಸಮಾಧಾನದಿಂದ ಮಾತು ಇರಿ, ನಾನೆಲ್ಲನೂ ಅರ್ಥ ಮಾಡಿಸ್ತೀನಿ ನಿಮಗೆ. ವೈಶ್, ನಿಮ್ಮಮ್ಮ ಎಷ್ಟೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ ಗೊತ್ತಾ? ನನ್ನ ನಿನ್ನ ಮದುವೆ ಮುರಿದು ಬೀಳೋಕೆ ಈ ಆಂಟಿನೇ ಕಾರಣ. ಹಾಗೆ ಲಕ್ಷ್ಮಿ ಜೊತೆ ಮದುವೆ ಮಾಡಿಸಿರೋದಕ್ಕೂ ಆ ಆಂಟಿನೇ ಕಾರಣ. ಹಾಗೆ ಲಕ್ಷ್ಮಿ ಮತ್ತು ನನ್ನನ್ನು ಕಿಡ್ನ್ಯಾಪ್ ಮಾಡಿಸಿರೋದಕ್ಕೂ ಆಂಟಿನೇ ಕಾರಣ. ಇದೊಂದು ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಹೇಳಿದಾಗ, ನಮ್ಮಮ್ಮ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಿನ್ನಿಂದ ನಾನು ತಿಳ್ಕೊಬೇಕಾಗಿಲ್ಲ, ನೀನು ಇಲ್ಲಿಂದಾನೇ ಹೋಗು ಅಂತ ಹೇಳ್ತಾರೆ. ಆದರೂ ಲಕ್ಷ್ಮಿ, ವೈಶ್ ನೀನು ಬದಲಾಗೋದೇ ಇಲ್ವಾ ಸ್ವಲ್ಪನೂ? ನೀನು ಯಾವಾಗಲೂ ಹೀಗೇನಾ? ನೀನು ನೀನು ಯಾಕೆ ನಿಮ್ಮಮ್ಮನ ಬಗ್ಗೆ ಇಷ್ಟೊಂದು ಪೊಸೆಸಿಸ್ ಪೊಸ ಪೊಸೆಸಿವ್ನೆಸ್ನ ಬೆಳೆಸ್ಕೊಂಡಿದ್ದೀಯಾ? ಸ್ವಲ್ಪನಾದರೂ ಅರ್ಥ ಮಾಡ್ಕೊ ನಾನು ಹೇಳೋದು. ನಿಮ್ಮಮ್ಮ ಏನು ಅಂತ ನಿನಗೆ ಅರ್ಥ ಆಗುತ್ತೆ. ನೀನು ಇಷ್ಟೊಂದು ಇನ್ನೋಸೆಂಟ್ ಆಗಿದ್ದರೆ ಹೇಗೋ ಅಂತ ಹೇಳ್ತಾರೆ. ನಮ್ಮಮ್ಮ ನಾನು ನನ್ನ ಬಗ್ಗೆ ಇಷ್ಟೆಲ್ಲ ಕುತಂತ್ರ ಮಾಡಿ ಅವ್ರಿಗೇನಾಗಬೇಕಾಗಿದೆ ಅಂತ ಹೇಳಿದಾಗ ಹೇಳ್ತೀನಿ ವೈಶ್, ಅದಕ್ಕೆಲ್ಲ ಕಾರಣ ಇದೆ. ನಿಮ್ಮಮ್ಮನಿಗೆ ಅವ್ರ ಮಾತನ್ನೇ ಕೇಳಬೇಕು, ಅವ್ರ ಮಾತೇ ನಡಿಬೇಕು, ನೀನು ಅವ್ರ ಜೊತೆನೇ ಇರಬೇಕು, ಅವ್ರ ಜೊತೆನೇ ಮಲಗಬೇಕು, ಅವ್ರು ಹೇಳಿದ ಬಟ್ಟೆನೇ ಹಾಕೋಬೇಕು, ಅವ್ರು ಹೇಳಿದ ಊಟನೇ ಮಾಡಬೇಕು, ಅವ್ರು ಕೊಟ್ಟಿದ್ದನ್ನೇ ಕುಡಿಬೇಕು ಅನ್ನೋ ಸ್ವಾರ್ಥ ಇದೆ. ನಿಮ್ಮಮ್ಮ ನೀನು ನಿನ್ನನ್ನು ಯಾರ ಜೊತೆನೂ ಹಂಚ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಅದಕ್ಕಾಗಿ ಅವ್ರು ಯಾರೇ ಬಂದರೂ ಅವ್ರನ್ನ ಮುಗಿಸ್ದೆ ಅವ್ರು ಬಿಡಲ್ಲ ಕಣೋ, ಅದು ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಸಾಕು ಸುಮ್ಮನಿರು, ನೀನು ಇಲ್ಲಿಂದ ತೊಲಗು ಫಸ್ಟು, ನಮ್ಮನೆ ನೆಮ್ಮದಿ ಹಾಳು ಮಾಡ್ತಾ ಇದೀಯಾ ನೀನು ಅಂತ ಹೇಳ್ತಾರೆ. ಆವಾಗ ಕಾವೇರಿ ಅವರು, ಎನಫ್ ಕೀರ್ತಿ, ಸ್ವಲ್ಪನಾದರೂ ಬುದ್ಧಿ ಇಲ್ದಿರ ಮಾ ಮಾತಾಡಬೇಡ. ನಾನು ಯಾಕೆ ನನ್ನ ಮಗ ಸೊಸೆ ಬಗ್ಗೆ ಮಾತಾಡಲಿ? ಅವರು ಚೆನ್ನಾಗಿರಲಿ ಅಂತಲೇ ನಾನು ಯಾವಾಗಲೂ ಬಯಸೋದು. ನೀನು ಹೀಗೆಲ್ಲ ಕಿತಾಪತಿ ಬುದ್ಧಿಗಳನ್ನ ಮಾಡ್ತೀಯ ಅಂತಲೇ ನಿನ್ನ ಓಡಿಸಿದ್ದು ಅಂತ ಹೇಳ್ತಾರೆ.